ಇವತ್ತೇನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಒಂದು ಜಾತಿಯ ಒಂದು ಮೀಸಲಾತಿಯ ಒಂದು ವಿಚಾರವಾಗಿ ಮನೆ ಮನೆಗೂ ಭೇಟಿ ಕೊಟ್ಟು ಅವರವರ ಜಾತಿಯನ್ನು ನಮೂದು ಮಾಡಬೇಕೆಂದು ಅಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿರ್ತಾರೆ. ಇದು ಭಾಳ ಆ ಒಂದು ತೀರ್ಮಾನಕ್ಕೆ ನಾವು ಸ್ವಾಗತವನ್ನು ಕೊಡ್ತೇವೆ ಸಮಾಜದ ವತಿಯಿಂದ. ಅದೇ ರೀತಿ ನಮ್ಮ ಸಮಾಜದ ಎಲ್ಲರೂ ಕೂಡ ಅಲ್ಲಿ ನಾಯಕ ಅಂತಲೇ ಬರೆಸ್ಬೇಕು. ನಾಯಕ ಬಿಟ್ಟು ವಾಲ್ಮೀಕಿ ಅನ್ನೋದಾಗಲಿ, ಬೇಡ ಅನ್ನೋದಾಗಲಿ, ಅಥವಾ ನಾಯಕ ಅಂತ ಅರ್ಧಾಕ್ಷರ ನಾಯಕ ಅನ್ನೋದಾಗಲಿ ಯಾವುದೇ ಜಾತಿಯನ್ನು ಮಾಡಬಾರ್ದು. ನಾಯಕ ST ಅಷ್ಟೇ. ಕೇಂದ್ರ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ, ಹಿಂದಿನಿಂದ ನಡ್ಕೊಂಡ್ಬಂದಿರ್ತಕ್ಕಂಥ ಸರ್ಕಾರದಲ್ಲಿ ಒಂದು ನಮ್ಮ ಪರಿಶಿಷ್ಟ ಪಂಗಡ ವಿಭಾಗದಲ್ಲಿ ಬಂದಂಥ ನಾಯಕ, ಆ ನಾಯಕ ಎಂಬುದನ್ನು ಮಾತ್ರ ಅಲ್ಲಿ ಬರೀಬೇಕು ಅಂತೇಳಿ ನಮ್ಮ ಸಮುದಾಯದವರಿಗೆ ನಮ್ಮ ಅಧ್ಯಕ್ಷರು ಅದನ್ನು ನಾನು ಹೇಳಿದರು. ಅದನ್ನು ನಮ್ಮ ಸಮುದಾಯಕ್ಕೆ ತಿಳಿಸ್ಕೊಡ್ಬೇಕು ಅಂತೇಳಿ ಅವರ ಒಂದು ಆಜ್ಞೆಯ ಮೇರೆಗೆ, ಅವರ ಒಂದು ವಿಶ್ವಾಸದ ಮೇರೆಗೆ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ ಅಂತೇಳಿ ಸಮಾಜಕ್ಕೆ ಇದನ್ನು ತಿಳಿಸ್ಬೇಕು ತಮ್ಮ ಮೂಲಕ. ಇದನ್ನು ಭಾಳ ಭಾಳ ಮುಖ್ಯವಾದ ವಿಚಾರ. ಯಾಕಂದರೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಸರ್ಕಾರದಿಂದ ಬರುವಂಥ ಸವಲತ್ತುಗಳಾಗ್ಬೋದು, ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆ ಜನಕ್ಕಾಗ್ಬೋದು, ಇದು ಬಹಳ ಮುಖ್ಯವಾದಂಥದ್ದು. ಯಾಕಂದರೆ ಈ ವರ್ಗೀಕರಣ ಆಗಿರೋದ್ರಿಂದ ನಮಗೆ ಸಿಗಬೇಕಾದ ಸವಲತ್ತುಗಳು ನೇರವಾಗಿ ನಮ್ಮ ಸಮುದಾಯಕ್ಕೆ ಎಲ್ಲೂ ಕೂಡ ಅನ್ಯಾಯ ಆಗದೆ ಸಿಗೋಕ್ಕೋಸ್ಕರ ಅದನ್ನು ಭಾಳ ಮುಖ್ಯವಾಗಿ ಅದನ್ನು ನಾಯಕ ಎಂದು ಅಲ್ಲಿ ನಮೂದು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಬಂಧುಗಳಿಗೆ ತಾವು ತಿಳಿಸ್ಕೊಡ್ಬೇಕು, ತಮ್ಮ ಮೂಲಕ ತಿಳಿಸ್ಕೊಡ್ಬೇಕು. ಏನು ನಾಲ್ಕನೇ ಅಂಗವನ್ನು ನೀವು ಮನವರಿಕೆ ಮಾಡಿಕೊಡ್ಬೇಕು ಅಂತ ನಾನು ನಮ್ರವಾಗಿ ಕೇಳ್ತೀನಿ.
ಕರ್ನಾಟಕ ರಾಜ್ಯ ಸರ್ಕಾರ ಅಂದರೆ ಇವತ್ತು 22ನೇ ತಾರೀಕು ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಯನ್ನು ಮಾಡಬೇಕು ಅಂತೇಳಿ ಇವತ್ತಿಂದ ಬಹುಶಃ ಮುಂದಿನ ತಿಂಗಳು 7ನೇ ತಾರೀಕುವರೆಗೂ, ಅಕ್ಟೋಬರ್ 7ನೇ ತಾರೀಕುವರೆಗೂ ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಅಂತಲೇ ಹೇಳ್ಬೋದು. ಇದು ಬರ್ತಾ ಬರ್ತಾ ಏನಾಗಿದೆ ಅಂತಂದರೆ ಇದು ಜಾತಿ ಗಣತಿ ಅಂತಲೂ ಆಗ್ತಾ ಇದೆ. ಇದು ಇರ್ಬೋದು ಒಂದು ಅಂತ. ಮೊದಲನೇದಾಗಿ ಏನು ಈ ಶೈಕ್ಷಣಿಕ ಮತ್ತು ಸಾಮಾಜಿಕ ಇದು ಏನು ವರದಿನ ತಗೊಳೋದಕ್ಕೆ ಈಗಾಗಲೇ ಸರ್ಕಾರ ನೇಮಕ ಮಾಡಿದೆ. ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ಕಳೆದ ಸುಮಾರು ಒಂದು 100 ವರ್ಷಗಳಿಂದಲೇ ಒಂದು ಸಮೀಕ್ಷೆ ನಡೆದಿದ್ದು ಬ್ರಿಟಿಷ್ನವ್ರ ಕಾಲದಲ್ಲೇ. ಅವಾಗಿದ್ದಂತಹದ್ದು ಸುಮಾರು ಒಂದು 25-30 ಕೋಟಿ ಜನ ಇದ್ದೇನೋ ಅಷ್ಟೇ. ಇವತ್ತು ನಾವು 140 ಕೋಟಿ ಜನ ಆಗಿದ್ದೀವಿ. ಯಾವ್ಯಾವ ರೀತಿ ಯಾರ್ಯಾರು ಯಾವ್ಯಾವ ಸಮುದಾಯದವರು ಎಷ್ಟು ಮಟ್ಟಿಗೆ ಪ್ರಗತಿ ಆಗಿದ್ದಾರೆ, ಮತ್ತೆ ಇನ್ನೂ ಎಷ್ಟು ಜನ ಬಡವರಿದ್ದಾರೆ, ಅವ್ರನ್ನ ಮೇಲಕ್ಕೆತ್ತಬೇಕಾದ್ರೆ ಏನೇನೋ ಕಾರ್ಯಕ್ರಮಗಳು ಹಾಕ್ಕೋಬೇಕು ಅಂತೇಳಿ ನಮ್ಮ ಸರ್ಕಾರ ಈ ಒಂದು ಸಮೀಕ್ಷೆನ ಜಾರಿ ಇದು ವರದಿ ಏನೋ ಮಾಡಲಿಕ್ಕೆ ಮುಂದೆ ಹೋಗಿರೋದು. ನಿಜವಾಗೂ ನಾವು ನೀವೆಲ್ಲರೂ ಸಹ ಸ್ವಾಗತ ಮಾಡಬೇಕು. ನಿಮಗೆ ಗೊತ್ತಿದ್ದಂಗೆ ಇದು ಈ ಸಾಮಾಜಿಕ, ಶೈಕ್ಷಣಿಕ ಮತ್ತು ಈ ಜಾತಿ ಗಣತಿಯನ್ನು ನಿರಂತರವಾಗಿ ಮೇಲ್ವರ್ಗದ ಜನ ಮುಂಚೆಯಿಂದಲೂ ವಿರೋಧ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಾವು ನೀವು ನೋಡ್ತಾ ಇದ್ದೀವಿ. ಉದಾಹರಣೆಗೆ LG Havanur, ಆ ಚಿನ್ನಪ್ಪ ರೆಡ್ಡಿ ಆಯೋಗ, ವೆಂಕಟಸ್ವಾಮಿ ಆಯೋಗ, ಮತ್ತೆ ಅನೇಕ, ಮತ್ತೆ ಮೊನ್ನೆ ತಾನೇ ಹಿಂದೆ ಮಾಡುವಂಥ ಕಾಂತರಾಜು ಆಯೋಗ, ಕಾಂತರಾಜು ವರದಿಯನ್ನು ಕೊಟ್ಟಿರೋ ಅದು, ಅದಾದ್ಮೇಲೆ ಜಯಪ್ರಕಾಶ್ ಹೆಗಡೆ ಅವರು ಮಾಡಿದಂಥ ಒಂದು ಆಯೋಗ, ಇದು ಯಾವನ್ನು ಸಹ ಇನ್ನೇನು ಜಾರಿ ಮಾಡಲೇಬೇಕು ಅಂತ ಹೋದಾಗ ಇವತ್ತು ಏನು ವಿರೋಧ ಮಾಡ್ತಿದ್ದಾರೆ ಮೇಲ್ವರ್ಗದವರು, ಅವತ್ತು ಸಹ ವಿರೋಧ ಮಾಡ್ತಾನೇ ಇದ್ರು. ಅಂದರೆ ಈ ಸರ್ಕಾರ ಬಹಳ ಗಟ್ಟಿಯಾಗಿ ಯಾವುದಕ್ಕೂ ತಪ್ಪಾಗ್ದಂಗೆ ಆಗಲೇಬೇಕು ಅಂತೇಳಿ ಎಷ್ಟೇ ಒತ್ತಡ ಹೋದ್ರೂ ಈ ಒಂದು ಇದು ಸಮೀಕ್ಷೆನ ಪ್ರಾರಂಭ ಮಾಡಿದೆ. ಆಯಾ ಜಾತಿಯವರು ಏನು ಜಾಗೃತರಾಗಿ ಆಯಾ ಸಮಾಜದವರು ನಾವು ಹೆಚ್ಚೆಚ್ಚಾಗಿರ್ಬೇಕು ಅಂತಂತೇಳಿ ಒಂದೇ ಜಾತಿಯನ್ನು ಆ ಕಾಲದಲ್ಲಿ ಒಂದೇ ಜಾತಿ ಇದು ನಮೂದು ಮಾಡಬೇಕು ಅಂತೇಳಿ ಆಯಾ ಸಮಾಜದ ಮುಖಂಡರು ಈಗಾಗಲೇ ಆಯಾ ಸಮಾಜ ಇದು ಬಂಧುಗಳನ್ನ ಕರೆದು ಹೇಳ್ತಾ ಇರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡ್ತಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ, ಅದು ದೊಡ್ಡಬಳ್ಳಾಪುರ, ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ, ಈ 4 ತಾಲೂಕಿನ ಎಲ್ಲ ನಾಯಕ ಸಮಾಜದ ಬಂಧುಗಳು ನಾಯಕ NAYAKA ನಾಯಕ ಅಂತಾನೆ ನಮೂದು ಮಾಡಬೇಕು. ಮತ್ತು ಧರ್ಮದ ಕಾಲಂ ಬಂದಾಗ ಹಿಂದೂ ಅಂತ ಅದನ್ನ ನಮೂದು ಮಾಡಿಸ್ಬೇಕು ಅಂತಕ್ಕಂಥ ಮಾತನ್ನ.
ಈ ಒಂದು ಜನಗಣತಿ ಸಂದರ್ಭದಲ್ಲಿ ನಮ್ಮ ನಾಯಕ ಸಮಾಜ ಯಾವುದೇ ರೀತಿಯ ಬೇರೆ ರೀತಿಯ ನಾಯಕ ಅಂತಲೇ ಒಂದೇ ಬರಬೇಕು. ಏನು ನಮ್ಮ ಹಿಂದೂ ನಾಯಕ ಬಿಟ್ಟು ದಯಮಾಡಿ ಬೇರೆ ಅವಕಾಶ ಮಾಡಿಕೊಡ್ರಿ. ಒಂದೇ ಜಾತಿಯಲ್ಲಿ ನಾನಾ ರೀತಿಗಳಿದೆ. ನಮ್ಮ ಜಾತಿಯೊಳಗೂ ಬೇಜಾನ್ ಜನ ಬಂದ್ಬಿಟ್ಟಿದ್ದಾರೆ. ನಾಯಕ ಅಂತೀವಿ, ವಾಲ್ಮೀಕಿ ಅಂತೀವಿ, ತಳವಾರ ನಾಯಕ ಅಂತೀವಿ, ಅನೇಕ 10-15 ಜಾತಿ ನಮ್ಮದ್ರಾಗ ಒಳಪಂಗಡಗಳೇ. ಆದರೆ ಜಾತಿ ಒಂದೇ ನಾಯಕ. ಏರಿಯಾ ಮೇಲೆ ಆಂಧ್ರ ಹೋದರೆ ಬಾಯಳ್ಳು ಅಂತಾರೆ, ಇಲ್ಲಿ ಬಂದು ಕೆಲವು ಕಡೆ ಹೋದರೆ ಬೆಳಗಾಂ ಕಡೆ ಹೋದರೆ ತಳವಾರ ಅಂತಾರೆ, ಕೆಲವು ಕಡೆ ಹೋದರೆ ನೀರ್ಗಂಟಿಗೆ ಅಂತಾರೆ. ದಯಮಾಡಿ ಅದು ಯಾವುದಕ್ಕೂ ಅವಕಾಶ ಕೊಡ್ದೇನೆ ನಮ್ಮ ಜನಾಂಗದವರು ನಾಯಕ NAYAK Sanjeev ನಾಯಕರು ಹೇಳ್ದಂಗೆ ನಾಯಕ, ಕನ್ನಡದ ನಾಯಕ ಅಂತಲೇ ಬರ್ಸ್ಬೇಕು. ಮತ್ತು ಏನು ನಮ್ಮ ಕಳಕಳಿ ಇವತ್ತು ಸರ್ಕಾರದವರು ಈಗಾಗಲೇ ಏನು ಕುರುಬರು ಎಷ್ಟಿಗೆ ಸೇರಿಸ್ಬೇಕು ಅಂತ ಈಗಾಗಲೇ ಏನು ಅವರು ಏನು ಹೊರಟಿದಾರೋ ಇದು ನಿಜವಾಗ್ಲೂ ಇದು ಮಾತಾಡಬಾರ್ದಾಯ್ತು. ಅವರು ST ಸಮುದಾಯಕ್ಕೆ ಅದು ಸೇರಿಸಿದ್ರೆ ಅದಕ್ಕಿಂತ ಅನ್ಯಾಯದ ಕೆಲಸ ಯಾವುದಿಲ್ಲ. ಈಗಾಗಲೇ ನಮಗೆ 7% ಕೊಟ್ಟಿದ್ದಾರೆ. ಇದನ್ನು ಅವರು ಸೇರಿಬಿಟ್ರೆ ಏನು ಹರಿಜನ ಒಳಗೆ ಏನಾಯಿತು, ಅವ್ರವ್ರು ಒಳಪಂಗಡಗಳಲ್ಲ, ನಮಗೆ 2% ಸಿಗಲ್ಲ.
ಏನು ಇವಾಗ 7% ಇದೆ, ಇವರೆಲ್ಲ ತೊಗೊಂಡು ಅವ್ರವ್ರು ಒಳಪಂಗಡ ಮಾಡ್ಕೊಂಡ್ಬಂದರೆ 2% ಸಿಗಲ್ಲ ನಾಯಕ ಜನಕ್ಕೆ. ಅಲ್ಲಿ ಕೂಡ ಬಲಾಢ್ಯರು ಬಂದು ಸೇರ್ಕೊಂತಾರೆ. ನಮ್ಮ ಸಮಾಜ ಇಲ್ಲಿ ರಾಜ್ಯದಲ್ಲಿ ಬಲಾಢ್ಯರಿಲ್ಲ, ಎಲ್ಲೋ ಕೆಲವು ಕಡೆ. ಇವತ್ತು ಕೂಡ ಭಾಳ ಕೆಳವರ್ಗದ ಜೀವನ ನಡೆಸ್ತಾ ಇದ್ದಾರೆ. ಕುರುಬರೆಲ್ಲ ಆಲ್ಮೋಸ್ಟ್ ಅಲ್ಲ ಸಾಮಾಜಿಕವಾಗಿ ನ್ಯಾಯಯುತ ಶೈಕ್ಷಣಿಕವಾಗಿ ಮುಂದುವರೆದಿದ್ದಾರೆ. ಅವರು ತಮ್ಮನ್ನು ಈ ಸೇರಿಸ್ಬೇಕು ಅಂತ ನಿಜವಾದ ಅದನ್ನು ನಾವು ದೊಡ್ಡಬಳ್ಳಾಪುರದ ನಾಯಕ ಸಂಘದಿಂದ ಎಲ್ಲ ನಮ್ಮ ಬಂಧುಗಳ ಕಡೆ ನಾನು ಖಂಡಿಸ್ತೀನಿ ವೈಯಕ್ತಿಕವಾಗಿ. ನಾನು ಏನಿವತ್ತು ರಾಜ್ಯದಲ್ಲಿ ಅನೇಕ ಪಂಗಡಗಳು ಉಟ್ಕೊಂಡ್ಬಿಟ್ಟು ಅವರವರೇ ಒಂದಾಗಿದೆ. ಮೊನ್ನೆ ಟಿವಿಯಲ್ಲಿ ನೋಡೋ 1000 ಚಿಲ್ಲರೆ ಜಾತಿಗಳಿರುತ್ತೆ, 1000 ಚಿಲ್ಲರೆ, 1054 ಏನೋ ಹೇಳಿದ್ರು. ಈ ಥರ ಒಂದು ಜಾತಿಗಳು ಅವರವ್ರು ಬಡಿಸ್ಕೊಂಡು ಒಂದು ಜಾತಿ ಒಳಗೆ ಮುಸ್ಲಿಮು, ಅಲ್ಲ ಸಾರಿ, ಬ್ರಾಹ್ಮಣ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಬಂಜಿಗ ಕ್ರಿಶ್ಚಿಯನ್ನು, ಅದನ್ನು ನಾವು ನಮ್ಮದೇ ಜಾತಿ ಅಂತಲ್ಲ ನಾನು ಹೇಳೋದು. ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮರು ಎಲ್ಲ ಜಾತಿಯವರು ಇದ್ದಾರೆ, ಅದನ್ನು ನಾವು ಕರೆಕ್ಟಾಗಿ ನಮ್ಮ ನಮ್ಮ ಜಾತಿಗಳನ್ನ ಬರ್ಸ್ಬೇಕು. ನಿಮ್ಮನ್ನು ಸೇರಿಸಿ ನಾನು ಮಾತಾಡ್ತಿದ್ದೀನಿ. ನಮ್ಮ ಜಾತಿ ಬಂದಾಗ ದಯಮಾಡಿ ಇವತ್ತು ನಮ್ಮ ಸಮಾಜಕ್ಕೆ ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ, ನಾಯಕ ಹಿಂದೂ ಅಂತಲೇ ಬರ್ಸ್ಬೇಕು ಅಂತ.